ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಈ Mandya Janara Santhe ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡ್ರಪ್ಪ. ಅಲ್ಲ, ಇಷ್ಟೊಂದು ಖುಷಿ ವಿಷಯನ ಊರವ್ರ ಹತ್ರ ಎಲ್ಲ ಹಂಚ್ಕೊಳ್ಳೋಣ ಅಂದ್ರೆ ಈ ಊರವ್ರು ಎಲ್ಲಿ ಸಾಯಕ್ ಹೋದ್ರು ಒಬ್ರು ನಮ್ಮ ಮನೆ ಬಾಕಲ್ ತಾವು ತಿರುಗ್ತಾ ಇಲ್ವಲ್ಲ, ಏನ್ ಮಾಡೋದು? ಯಾರಾನ ಒಬ್ರು ಬಂದ್ರೆ ಸಾಕು, ನನ್ನ ಖುಷಿ ವಿಷಯನ ಅವ್ರ ಹತ್ರ ಹಂಚ್ಕೊಬಿಟ್ರೆ ಸಾಕಾಯ್ತದೆ. ಯಾವಳು ಬರ್ತಾ ಇಲ್ವಲ್ಲ, ಎಲ್ಲಿ ಹಾಳಾಗ್ ಹೋದ್ಲ ಇವಳು?
ಸಾರಾಯಿ ಶೀಶೆಯಲ್ಲಿ ನನ್ನ ರಾಣಿ ಕಾಣುವಳು.
ಅಯ್ಯಯ್ಯೋ, ಬೆಳಗ್ಗೆ ಎದ್ದು ಯಾರ ಮಕ ನೋಡಿದ್ನೋ, ಈ ಕುಡುಕ್ ನನ್ನ ಮಗ ಬೇರೆ ಸಿಗಕಣ್ಣಲ್ಲ. ಇವನ ಹತ್ರ ಏನಾನ ನಾನು ನನ್ನ ಖುಷಿ ವಿಷಯನ ಹಂಚ್ಕೊಂಬಿಟ್ಟೆ. ಆ ಯಾರಿಗೂ ಹೇಳಲ್ಲ ಊರಲ್ಲಿರೋರ್ಗೆ.
ಏ ರಾಜಮ್ಮಾಜಿ, ಏನ್ ತಲೆ ಕೆರ್ಕತಾ ಇದ್ಯಾ? ತಲೆಲಿ ಏನಾಯ್ತಾ ಏನೋ?
ಲೇ ಕುಡುಕ್ ನನ್ ಮಗನೇ, ನನ್ನ ತಲೆಯಲ್ಲಿ ಏನು ಯಜ್ಞ ಇಲಿ ಎಲ್ಲ ಇಕ್ಕಳಕ್ಕೆ ನಂದೇನು ಝೂ ಅನ್ಕೊಂಡಿದ್ದೇನೆ ಲೇ?
ಏನ್ ರಾಜಮ್ಮಜ್ಜಿ, ಝೂ ಝೂ ಓಪನ್ ಮಾಡಿದ್ಯಾ ನೀನು?
ಯಪ್ಪ, ಇಷ್ಟೊತ್ತು ಅಕ್ಕಿ ಉಡಿ ಮುಕ್ಕಿ ನನ್ನ ತಲೆ ಕೆಡ್ಸಿದ್ಲು, ಇವಾಗ ಈ ಕುಡುಕ್ ನನ್ ಮಗ ಬಂದವನ ನನ್ನ ತಲೆ ಕೆಡ್ಸಕ್ಕೆ. ಲೇ, ಒಳ್ಳೆ ಮೂಡಲಿದ್ದೀನಿ, ನನ್ನ ಕೈಲಿ ಬಾಯಿಗೆ ಬಂದಂಗೆ ಬೈಸ್ಕೊಬೇಡ. ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು. ನಮ್ಮೂರ ಹೆಂಗಸರು ಎಲ್ಲ ಹಾಳಾಗೋದ್ರು, ಒಬ್ರು ಬರ್ತಾ ಇಲ್ಲ. ಈ ಕುಡುಕ್ ನನ್ ಮಗ ಬೇರೆ ನಮ್ಗೆ ತಲೆ ತಿಂತಾವನೆ. ಯಪ್ಪ, ಈ ರಾಜಮ್ಮಜ್ಜಿ ಬೇರೆ ಇಲ್ಲೇ ನಿಂತವಳೆ. ನನಗೆ ಈ ರಾಜಮ್ಮನ್ ನೋಡಿದ್ರೆ ಮೈಯೆಲ್ಲ ಹತ್ಕೊಂಡು ಉರಿತಾನೆ ಇರ್ತದೆ. ಆ ಇವಳನ್ನ ಮಾತಾಡ್ಸ್ಬಾರ್ದು, ಹಂಗೆ ಹೊಂಟ ಬಿಡ್ಬೇಕು ನಾನು. ಲೇ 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 ಮಂಗಿ, ಏನೇ ಬಂದಿರೋದು ನಿಂಗೆ ದೊಡ್ಡ ರೋಗ? ಆ ಹುಲ್ಲಲ್ಲಿ ಮೊಕನ ಮುಚ್ಕೊಂಡು ನೋಡಿದ್ರು ನೋಡ್ದಿರೋ ತರ ಹೋಯ್ತಾ ಇದೆಯಲ್ಲ ನೀನು, ಯಾಕೆ ಏನೇ ಐತೆ ನಿನ್ಗೆ? ರೋಗ ಅಂತೆ ರೋಗ, ನಿನ್ಗೆ ನಿನ್ ಮೊಮ್ಮಗಳಿಗೆ ಫಸ್ಟ್ ದೊಡ್ಡ ರೋಗ ಬರ್ಬೇಕು, ನನ್ಗೆ ಯಾಕೆ ಬತ್ತೈತೆ? ಏ ರಾಜಮ್ಮ, ಆ, ಇಲ್ಲೇ ನಿಂತಿದ್ಯಾ? ನಾನು ನೋಡ್ಲಿಲ್ಲ, ನಮ್ಮ ಅಮ್ಮೆ ಬೇರೆ ಹೊಟ್ಟೆ ಹಸ್ಕೊಂಡೈತೆ ಅಂತ ಹುಲ್ ತಗೊಂಡೋಯ್ತಾ ಇದ್ದೀನಿ, ಅದಕ್ಕೆ ಬೇಗ ಬೇಗ ಹೋಯ್ತಾ ಇದ್ದೆ ಅಷ್ಟೇ. ಅಲ್ಲೇ ಲೇ ಲೇ, ನಿನ್ನಂತೋಳ್ನ ಎಷ್ಟ್ ಜನ ನೋಡಿದೀನಿ ಗೊತ್ತಾ? ನೋಡಿದ್ರು ನೋಡ್ದಿರೋ ತರ ಹೋಯ್ತಾ ಇದ್ಯಾ? ಏನ್ ನಿನ್ನ ಎಮ್ಮೆಗೆ ಒಂದ್ ವರ್ಷದಿಂದ ಹುಲ್ಲೆ ಹಾಕಿಲ್ವಾ ನೀನು? ಏ ಹಂಗಲ್ಲ ರಾಜಮ್ಮ, ಆ, ಒಂಚೂರು ಕೆಲಸ ಇತ್ತು ಮನೇಲಿ, ಅದಕ್ಕೆ ಹೋಯ್ತಾ ಇದ್ದೆ ಅಷ್ಟೇ. ಹೇಳು, ಏನ್ ಸಮಾಚಾರ?
ಏಯ್ ಮಂಗಮ್ಮಜ್ಜಿ, ನಿನಗೆ ಯಾವ ಸಮಾಚಾರ ಬೇಕು, ಯಾವ ಮನೆ ಸಮಾಚಾರ ಬೇಕು ನನ್ನನ್ನು ಕೇಳು. ಪಿನ್ ಟು ಪಿನ್ ಎಲ್ಲ ಕರೆಕ್ಟಾಗಿ ಹೇಳ್ತೀನಿ.
ಹಾಳಾದೋನು, ಹಾ ಇವಳೊಬ್ಳು ತಲೆ ತಿಂತಾಳೆ, ಇದ್ರ ಜೊತೆಗೆ ಈ ಕುಡುಕ್ ನನ್ನ ಮಗ ಬೇರೆ ಸಿಗಾಕೊಂಡವ್ ನನಗೆ. ನಯ್ಯ ಬೆಳಗ್ಗೆನೆ ಎದ್ದು ಯಾರ ಮುಖ ನೋಡ್ಕೊಂಡು ಬಂದೋ ನಾನು. ಥು, ನನ್ನ ಮುಖ ನಾನೇ ಕನ್ನಡಿ ನೋಡ್ಕೊಂಡ್ ಬಂದಿದ್ದೀನಿ.
ಮಂಗಮ್ಮ, ಮೂಗೊಳಗೆ ಏನು ಗೊಣಗುತ್ತಿರುವೆ ನೀನು?
ಈ ರಾಜಮ್ಮನ್ ಕಷ್ಟ ಏನಂತ ಹೇಳಿ ತೊಳಗಲ್ಲ ಇವಳುನು. ಈ ಕುಡುಕ್ ನನ್ನ ಮಗ ಬೇರೆ ನನ್ನ ತಲೆ ತಿಂತಾವನೆ. ಏ ಮಂಗಮ್ಮ, ನಾನು ಹೇಳದ್ನ ಕರೆಕ್ಟಾಗಿ ಕೇಳ್ಕೊ. ನಮ್ಮ ಯೂಟ್ಯೂಬ್ ರಮಕ್ಕನ್ಗೆ ಹುಡುಗನ್ ನೋಡಿದ್ವಲ್ಲ, ಅವ್ನಿಗೆ ನಾಮಕರಣ ಮಾಡ್ತಾ ಇದ್ದೀವಿ. ಆ ಬೀಗ್ರು ಫೋನ್ ಮಾಡಿ ನನ್ ಕರ್ತಾವ್ರೆ. ಆ, ನಾನು ಊರವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತೆ. ನಿಂಗೆ ಫಸ್ಟ್ ಹೇಳ್ತಾ ಇದ್ದೀನಿ. ಆ ಎಮ್ಮೆ ಹುಲ್ಲಾಕ್ಬೇಕು, ಗೊಬ್ಬರ ಹಾಕ್ಬೇಕು ಅಂತ ಮನೇಲಿ ನಾನು ಕುತ್ಕೊಬಿಟ್ಟಿ. ಆಮೇಲೆ ಆ ನನ್ನ ಜೊತೆ ಬಂದ್ಬಿಡು ನೀನು.
ಲೇ ಮಂಗಿ, ಇದ್ಯಾಕೆ ಇಷ್ಟೊಂದು ಖುಷಿ ವಿಷಯನ ಹೇಳಿದ್ರೆ ಕಣ್ಣಲ್ಲಿ ಕಾವೇರಿ ತುಂಗಾ ಭದ್ರಾ ಎಲ್ಲ ಅರಸ್ತಾ ಇದ್ಯಾ? ಏನೇ ಬಂದೈತೆ ನಿನಗೆ? ಏನ್ ಬಂದೈತಾ? ಹೊಟ್ಟೆಲಿ ಬೆಂಕಿ ಹಾಕೊಂಡು ದಗ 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 ಅಂತ ಉರ್ದಿ ಕಣ್ಣಲ್ಲಿ ಹೊಗೆ ಆಗಿ ಹೋಯ್ತೈತೆ. ಆ ನಾನ್ ಬರ್ಬೇಕಾ? ನಾನ್ ಮದ್ವೆ ಆಗ್ಬೇಕಾಗಿರೋ ಹುಡುಗನ್ನ ನಿನ್ನ ಮೊಮ್ಮಗಳು ಯೂಟ್ಯೂಬ್ ರಾಮಕನ್ ಕಟ್ತಾ ಇದ್ಯಾ? ನನಗೆ ಹೆಂಗ್ ಆಗ್ಬೇಕು?
ಏ ಮಂಗಮ್ಮಜ್ಜಿ, ಯಾಕೆ ಅಳ್ತಾ ಇದೀಯ ನೀನು? ಆ ಗಂಡ ಒಡದ್ನ ಹೇಳು, ಅವನ್ನ ಎರಡು ಕೈ ಎರಡು ಬಾಟ್ಲಲ್ಲಿ ನೋಡ್ಕೊಬಿಡ್ತೀನಿ. ಹೇಳು, ಅಳ್ಬೇಡ ನೀನು. ಯಾರು ಹೊಡೆದಿದ್ದೇಳು?
ಏ ಕುಡುಕ್ ನನ್ ಮಗ್ನೆ, ಅದೇ ಬಾಟ್ಲು ಕಿತ್ಕೊಂಡು ನಿನ್ ಬುರುಡೆ ಹೊಡ್ದಾಕ್ತೀನಿ. ಎಲ್ಲೋ ನನ್ನ ಮದ್ವೆನೇ ಆಗಿಲ್ಲ, ಗಂಡ ಗುಂಡ ಎಲ್ಲ ಎಲ್ ಬರ್ತಾರಲೇ? ಮರ್ಯಾದಿಂದ ಮುಚ್ಕೊಂಡು ಹೊಂಟೋಗು, ನನ್ ಕಷ್ಟ ನನ್ಗಾಗೈತೆ. ಆ ಎಲ್ಲ ಅಳದ ಬಿಡದ ನಗದ ಏನು ಗೊತ್ತಾಯ್ತಲ್ಲ ನನ್ಗೆ. ಹೋಯ್ತಾ ಇರು ಇಲ್ಲಿಂದ. ಏಯ್ ಮಂಗಿ, ಮತ್ತೆ ಯಾಕೆ ಅಳ್ತಾ ಇದೆ? ಬೊಗ್ಳೆ ಬೊಗ್ಳು, ಯಾಕೆ ಅಳ್ತಾ ಇದೆ ಅಂತ ನೀನು? ಏ ರಾಜಮ್ಮ, ಖುಷಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅಷ್ಟೇ. ಆ ನಮ್ ಯೂಟ್ಯೂಬ್ ರಾಮಕ್ಕಂದು ಗಂಡಿಗೆ ನಾಮಕರಣ ಮಾಡ್ತಾ ಇರ್ತಾನೆ. ಬತ್ತೀನಿ ಬತ್ತೀನಿ, ಬದುಕಿದ್ರು ಬತ್ತೀನಿ, ಸತ್ತಿದ್ರು ಬತ್ತೀನಿ ನಾನು, ನೀನೇನ್ ಚಿಂತೆ ಮಾಡ್ಬೇಡ.
ಏ ಏನ್ ಕನ್ಫ್ಯೂಸ್ ಮಾಡ್ತೀಯ ನೀನು? ಕುಡ್ದಿದ್ಯಾ? ನಾನೇ ಕುಡ್ದಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ. ನೀನು ಕುಡ್ದ್ಬಿಟ್ಟು ಬಂದ್ಬಿಟ್ಟಿದ್ಯಾ ಅನ್ಸುತ್ತೆ. ಆ ಬದುಕಿದ್ರೆ ಏನೋ ಬದಿಯ, ಸೊ ಹತ್ರ ಹೆಂಗ ಬತ್ತೀಯ ಅಜ್ಜಿ? ಏ ಕರ್ನಾಟಕದ ಅಜ್ಜಿ.
ಲೇ ಕುಡುಕ್ ನನ್ ಮಗ್ನೆ, ನಾನು ಹೆಂಗೋ ಬತ್ತೀನಿ, ಬಾಯಿ ಮುಚ್ಕೊಂಡು ಹೋಗಲೇ ಇಲ್ಲಿಂದ. ಉರಿಯೋ ಬೆಂಕಿಗೆ ತುಪ್ಪ ಎಣ್ಣೆ ಎಲ್ಲ ಸುರಿಕೊಂಡು ನಿಂತವ್ನಿಲ್ಲಿ.
ಏಯ್ ರಾಜಮ್ಮಜ್ಜಿ, ಬಾಯಿ ಯಾಕೆ ಹಿಂಗ್ ಬಿಟ್ಕೊಂಡು ನಿಂತಿದ್ಯಾ? ಯಾಕಣ ಹೊಂಟೈತದೆ, ಬಾಯಿ ಮುಚ್ಕ ನೀನು.
ಅಲ್ಲ, ನಿಮ್ಮ ಮಂಗಮ್ಮ ಏನ್ ಮಾತಾಡ್ತಾವಳೆ ಅಂತ ನನ್ಗೆ ಅರ್ಥ ಆಯ್ತಾನೆ ಇಲ್ವಲ್ಲ. ಥೋ, ಒಳ್ಳೆ ಖುಷಿಯಾಗಿದೆ, ಎಲ್ಲ ಹಾಳು ಮಾಡ್ಬಿಟ್ಲು ಇವಳು.
ಏಯ್ ರಾಜಮ್ಮಜ್ಜಿ, ಯೂಟ್ಯೂಬ್ ರಾಮಕ್ಕನ್ಗೆ ನಾಮಕರಣ ಮಾಡ್ತಾ ಇದ್ಯಾ? ಚೆನ್ನಾಗೈತಲ್ಲ ಹೆಸ್ರು, ಯಾಕೆ ನಾಮಕರಣ ಮಾಡ್ತಾ ಇದ್ಯಾ ನೀನು?
ಏ ಕುಡ್ಕ, ಯೂಟ್ಯೂಬ್ ರಾಮಕ್ಕಂಗೆಲ್ಲ ನಾಮಕರಣ ಮಾಡ್ತಾ ಇರೋದು ಮದ್ವೆ ಆಯ್ತಾನಲ್ಲ ಗಂಡು, ಅವನ್ಗೆ ಕಣಲೇ ನಾಮಕರಣ ಮಾಡ್ತಾ ಇರೋದು.
ಯಾಕೆ ಅವ್ರ ಅಪ್ಪ ಅಮ್ಮ ಹೆಸ್ರಿಕ್ಕಿಲ್ವಾ ಹುಟ್ಟಿದ ತಕ್ಷಣ ಇವಾಗ ನಾಮಕರಣ ಮಾಡ್ತಾವನ? ಇದೇನಿದು ಮದ್ವೆಗ್ ನಾಮಕರಣ? ಮದ್ವೆ ಮಾಡ್ಕೊಳ ಬಿಟ್ಟು ನಾಮಕರಣ ಮಾಡ್ಕೊತಾವನ ಇವನು?
ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಈಗ ಮುದಿ ಗುಬೆಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನೀನ್ ಕುಡ್ಕಾದ್ರು ಕರೆಕ್ಟಾಗಿ ಕೇಳ್ತಾ ಇದ್ಯಾ? ಕೇಳು ಕೇಳು, ನೀನ್ ಕೇಳೋ ಪ್ರಶ್ನೆಗೆ ತಲೆ ತಿರುಗ್ ಬಂದ್ ದಬಾರ್ ಅಂತ ಬಿದೋಗಿ ನಾಮಕರಣ ಮದ್ವೆ ಎಲ್ಲ ಕ್ಯಾನ್ಸಲ್ ಆಗ್ಬಿಡ್ಬೇಕು. ಏಯ್ ಕುಡ್ಕ್ ನನ್ ಮಗ್ನೆ, ಅವ್ರ ಅಪ್ಪ ಅಮ್ಮನೂ ಅವರೇ ಅವ್ನಿಗೆ ಹುಟ್ಟಿದಾಗ ಹೆಸರು ಕೂಡ ಇಟ್ಟಿದ್ರು. ಆ ಇವಾಗ ಒಬ್ಬೊಬ್ರು ಹತ್ತ ಸಲ ಹೆಸರು ಚೇಂಜ್ ಮಾಡ್ಕೊತಾವ್ರೆ. ಆ ಇವಾಗ ಮದ್ವೆ ಆಯ್ತಿರೋ ಗಂಡಿಗೆ ಒಂದೇ ಒಂದ್ಸಲಿ ಹೆಸರು ಚೇಂಜ್ ಮಾಡ್ಬಿಟ್ರೆ ಏನಾಗಲ್ಲ. ಬರಂಗಿದ್ರೆ ಬಾ, ಇಲ್ಲ ಮನೇಲೆ ಬಿದಿರು ನೀನು.
ಏ ರಾಜಮ್ಮ, ನಾನು ಎಲ್ಲಿರ್ತೀನೋ ಅಲ್ಲೇ ನನ್ನ ಬಾಟ್ಲು, ನನ್ನ ಬಾಟ್ಲು ಸಮೇತನೇ ಬರ್ತೀನಿ. You don't worry Rajamma, you don't worry.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕುಡುಕ್ ನನ್ನ ಮಗ ನಾಮಕರಣದಲ್ಲಿ ಏನು ಅವಾಂತರ ಮಾಡ್ತಾನೆ ಅಂತ ನೋಡೋದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.